ಮಾನವ ಜನ್ಮದ ಮಹತ್ವ ಹುಟ್ಟು ಸಾವುಗಳ ಮಧ್ಯದಲ್ಲಿ ಲಭ್ಯವಾಗುವುದು ಬದುಕು ಇದು ಬಹಳ ಸುಂದರವಾದ ಅವಸ್ಥೆ ಹುಟ್ಟನ್ನು ಆಕಸ್ಮಿಕವೆಂದು ಸಾವನ್ನ ನಿಶ್ಚಿತವೆಂದು ಹೇಳುವವರಿದ್ದಾರೆ ಆದರೆ ನಾವು ನಿಶ್ಚಿತವಾದಂತೆ ಹುಟ್ಟು ಕೂಡ ನಿಶ್ಚಿತವಾದುದು ಮಾನವ ಜೀವನವೇ ಮಹತ್ವಪೂರ್ಣವಾದುದಾಗಿದೆ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಏಳು ಲಕ್ಷ ಜೀವರಾಶಿಗಳನ್ನು ದಾಟಿ ಮಾನವ ಜನ್ಮ ಲಭಿಸುವುದು ಸಾವಿರಾರು ವರ್ಷಗಳ ಪುಣ್ಯಫಲದಿಂದ ಮಾನವನಾಗಿ ಜನಿಸುವನೆಂದು ಅನುಭವಿಗಳು ಪ್ರತಿಪಾದಿಸುತ್ತಾರೆ ಅದಕ್ಕಾಗಿಯೇ ದಾಸವರೇಣ್ಯರು ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ದಾಟಿ ಬಂದ ಈ ಶರೀರ ತಾನೆಲ್ಲ ತನದೆಲ್ಲ ತಾನೆಲ್ಲ ತನದೆಲ್ಲ ಆಸೆ ತರವಲ್ಲ ಮುಂದೆ ಬಹುದಲ್ಲ ದಾಸನಾಗು ವಿಶೇಷನಾಗು ಎಂದು ಮಾನವ ಜನ್ಮದ ಮಹತ್ವವನ್ನ ಸಾರಿ ಹೇಳಿದ್ದಾರೆ ಮಾನವನಿಗೆ ಮಹಾದೇವನು ವಾಕ್ ಶಕ್ತಿ ಶಕ್ತಿ ದಿಶಕ್ತಿ ಶಕ್ತಿಯನ್ನ ದಯಪಾಲಿಸಿದ್ದಾನೆ ಮಾತು ಮತಿ ಕರ್ತವ್ಯಗಳ ಹರಿವು ಜಗತ್ತಿನ ಬೇರಾವ ಪ್ರಾಣಿಗಳಿಗೂ ಇಲ್ಲ ಈ ಮೂರು ಶಕ್ತಿಗಳಿಂದ ತನ್ನ ಬದುಕನ್ನು ಸರ್ವಾಂಗ ಸುಂದರಗೊಳಿಸಿಕೊಳ್ಳಲು ಮಾನವನಿಗೆ ಸಾಧ್ಯವಾಗುವುದು ವಾಕ್ ಶಕ್ತಿಯಿಂದ ತನ್ನ ಭಾವನೆಯನ್ನು ಇತರರಿಗೆ ತಲುಪಿಸುವನು ಅವನ ಮಾತಿಗೆ ತಕ್ಕ ಬುದ್ಧಿ ಇದ್ದರೆ ಲೋಕದಲ್ಲಿ ಅವನಿಗೆ ಎಲ್ಲಿಲ್ಲದ ಮಾನ ಮರ್ಯಾದೆಗಳು ಪ್ರಾಪ್ತವಾಗುವು ಕತೃಶಕ್ತಿಯಿಂದ ಬದುಕನ್ನೇ ಬಂಗಾರಗೊಳಿಸುವನು ಮಾತಾಡಿದಂತೆ ಕಾರ್ಯಗಳನ್ನು ಮಾಡುತ್ತಾ ಹೋದಾಗ ಅವನ ಮಾತಿಗೆ ಗೌರವ ಇರುವುದು ಒಮ್ಮೆ ನುಡಿದ ಮಾತು ಮತ್ತೆ ತಿರುಗಿ ಬರುವುದಿಲ್ಲ ಹೀಗಾಗಿ ಮಾತಿನಲ್ಲಿ ಹಿಡಿತವಿರಬೇಕು ಮಾತಿನಲ್ಲಿ ಬುದ್ಧಿಶಕ್ತಿ ಇರಬೇಕು ಮಾತು ಮತಿಗಳು ಒಂದಾದಾಗ ಮಾಡುವ ಕೃತಿಯಿಂದ ಮಾನವನ ಬದುಕು ಉಜ್ವಲವಾಗುವುದು ಈ ಕಾರಣಕ್ಕಾಗಿ ಇಂದಿನ ಯುವಕರು ಈ ಮೂರು ಶಕ್ತಿಗಳ ಮಹತ್ವವನ್ನು ಅರಿತುಕೊಳ್ಳಬೇಕು ಆ ಮೂರು ಅಕಡ್ಗೆ ಜೀವನವನ್ನು ರೂಪಿಸಿಕೊಳ್ಳುವುದು ಉತ್ತಮವಾದ ಮಾರ್ಗವೆನಿಸಿದೆ ಇಂಥ ಸುವರ್ಣ ಬದುಕನ್ನು ಕಟ್ಟಿಕೊಂಡವನು ಆದರ್ಶ ವ್ಯಕ್ತಿಯಾಗುವನು ಅಷ್ಟೇ ಏಕೆ ಅಂಥವನು ಲೋಕ ಇಂಥ ವ್ಯಕ್ತಿಗಳು ನಮ್ಮ ನಾಡಿನಲ್ಲಿ ಅಸಂಖ್ಯ ಅವರ ಬದುಕನ್ನು ಆದರ್ಶವಾಗಿರಿಸಿಕೊಂಡು ನಮ್ಮ ಬದುಕನ್ನು ಕಟ್ಟಿಕೊಳ್ಳುವುದು ಸೂಕ್ತವಾಗಿದೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಮುಂದಿನ ಕಥೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಥ್ಯಾಂಕ್ ಯು